ನಮಸ್ಕಾರ ಎಲ್ಲರಿಗೂ, ಇದು ನೋಡ್ತಾ ಇರೋದು ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾ. ನಾವಿವತ್ತು ಬಸವ ಸಂಸ್ಕೃತಿ ಅಭಿಯಾನದಲ್ಲಿದ್ದೀವಿ.
ಬಸವಾದಿ ಶಿವಶರಣರ ಸಮಾಜೋದ್ಧಾರ್ಮಿಕ ಸದಾಶಯಗಳನ್ನು ಸಾಕಾರಗೊಳಿಸಲು ಜನಮಾನಸದಲ್ಲಿ ಒಂದು ಅಪೂರ್ವವಾದ ಅಭಿಯಾನವನ್ನು ಶುರು ಮಾಡಿದ್ದೇವೆ ಕರ್ನಾಟಕದಲ್ಲಿ. ಇದುವೇ ಬಸವ ಸಂಸ್ಕೃತಿ ಅಭಿಯಾನ. ಇವತ್ತು ಗದಗಿನ ತೋಂಟದಾರ್ಯ ಸಂಸ್ಥಾನ ಮಠದ ಆಶ್ರಯದಲ್ಲಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ನಮ್ಮ ಸಂಘಟನೆಯ ವಕ್ತಾರರಾದ ಪೂಜ್ಯ ನಿಜಗುಣಾನಂದ ಸ್ವಾಮೀಜಿಯವರನ್ನು ಮೊದಲು ಮಾಡಿಕೊಂಡು ನಾಡಿನ ಎಲ್ಲ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನವನ್ನು ಆರಂಭಿಸಿದ್ದೇವೆ. ಬಸವಾದಿ ಶಿವಶರಣರ ಸಮಾಜೋದ್ಧಾರ್ಮಿಕ ತತ್ವಗಳಾಗಿರುವಂಥ ಕಾಯಕ, ದಾಸೋಹ, ಅನುಭವ, ಸಮಾನತೆ, ಶಿವಯೋಗ, ವಿಶ್ವಬಂಧುತ್ವ ಇವುಗಳನ್ನು ಜನಮಾನಸ ತಿಲ್ ತಿಲ್ ತಲುಪಿಸುವ ನಿಟ್ಟಿನಲ್ಲಿ ಈ ಅಭಿಯಾನವನ್ನು ಆರಂಭಿಸಿದ್ದೇವೆ. ಕರ್ನಾಟಕದಾದ್ಯಂತ ಈ ಅಭಿಯಾನ ನಡೀತದೆ. ಇದೊಂದು ಅಭೂತಪೂರ್ವವಾದ ಜನಪರವಾಗಿರುವಂಥ ವಚನ ಸಂಸ್ಕೃತಿ ಅಭಿಯಾನ. ಈ ಮೂಲಕ ಇವತ್ತು ಗದಗಿನ ಮಹಾನಗರದಲ್ಲಿ ನೆರೀತಾ ನೆರವೇರ್ತಾ ಇರೋದು ಸಂತೋಷ ಮತ್ತು ಅಭಿಮಾನವನ್ನು ತಂದಿದೆ. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಈ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದೇವೆ. ಸಂಘಟನಾ ಕಾರ್ಯದರ್ಶಿಗಾಗಿ ನಾನು ಪ್ರಭು ಚನ್ನಬಸವ ಸ್ವಾಮೀಜಿ.
ನಾವು ಇವತ್ತು ಗದಗ ನಗರದಲ್ಲಿ ನಮ್ಮ ಬಸವ ಸಂಸ್ಕೃತಿ ಅಭಿಯಾನವನ್ನು ಅತ್ಯಂತ ಆತ್ಮೀಯವಾಗಿ, ಹಾರ್ದಿಕವಾಗಿ ಸ್ವಾಗತಿಸಿದ್ದೇವೆ. ಸೆಪ್ಟೆಂಬರ್ ಒಂದರಿಂದ ಬಸವನ ಬಾಗೇವಾಡಿಯಿಂದ ಪ್ರಾರಂಭಗೊಂಡಿರುವಂಥ ಈ ಬಸವ ಸಂಸ್ಕೃತಿ ಅಭಿಯಾನ ಅಕ್ಟೋಬರ್ ಐದರಂದು ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಮಂಗಲಗೊಳ್ಳಲಿದೆ. ಈ ಬಸವ ಸಂಸ್ಕೃತಿ ಅಭಿಯಾನದ ಮುಖ್ಯ ಉದ್ದೇಶ ಏನು ಅಂದರೆ, ಬಸವಾದಿ ಶಿವಶರಣರ ಆಶಯಗಳನ್ನು, ತತ್ವಗಳನ್ನು, ಮೌಲ್ಯಗಳನ್ನು ಜನಮನಕ್ಕೆ ತಲುಪಿಸೋದು. ಬಸವಾದಿ ಶಿವಶರಣರ ಸಮಾನತೆ, ಸ್ತ್ರೀ ಸ್ವಾತಂತ್ರ್ಯ, ಕಾಯಕ, ದಾಸೋಹದಂಥ ಅಮೂಲ್ಯ ತತ್ವಗಳನ್ನು, ಆದರ್ಶಗಳನ್ನು ಜನಮನಕ್ಕೆ ತಲುಪಿಸುವ ಮೂಲಕ ಜನರಲ್ಲಿ ಶಾಂತಿ, ಸಮಾಧಾನ, ಸಂತೃಪ್ತಿಯನ್ನು ತರುವುದೇ ಈ ಒಂದು ಅಭಿಯಾನದ ಮುಖ್ಯ ಉದ್ದೇಶ. ಆ ದಿಶೆಯಲ್ಲಿ ಗದಗ ನಗರದ ಮಹಾಜನತೆ ಬಹಳ ಅತ್ಯಂತ ಆತ್ಮೀಯತೆಯಿಂದ ಈ ಒಂದು ಸಂಸ್ಕೃತಿ ಅಭಿಯಾನವನ್ನು ಇವತ್ತು ಸ್ವಾಗತಿಸಿದ್ದಾರೆ. ಆ ನಿಮಿತ್ತವಾಗಿ ಈಗ ಬಸವ ರಥಯಾತ್ರೆ ಇಲ್ಲಿ ನಡೀತಿದೆ. ಸಾಯಂಕಾಲ ಆರು ಗಂಟೆಗೆ ವಿಶೇಷವಾಗಿರುವಂಥ ಒಂದು ಕಾರ್ಯಕ್ರಮ ನಡೀತದೆ. ಅನೇಕ ಚಿಂತಕರು ಅಲ್ಲಿ ತಮ್ಮ ಚಿಂತನೆಗಳನ್ನು ವ್ಯಕ್ತಪಡಿಸ್ತಾರೆ. ನಂತರ ಜಂಗಮದೆಡೆಗೆ ಪೂಜ್ಯರಾಗಿರುವಂಥ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರು ರಚನೆ ಮಾಡಿರುವಂಥ ಜಂಗಮದೆಡೆಗೆ ಅನ್ನುವಂಥ ಒಂದು ನಾಟಕ, ಶರಣರ ತತ್ವ ಆದರ್ಶಗಳನ್ನು ಬಿಂಬಿಸುವಂಥ ಒಂದು ನಾಟಕ ಪ್ರದರ್ಶನಗೊಳ್ಳಲಿದೆ. ಇವತ್ತು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಈ ಒಂದು ಕಾರ್ಯಕ್ರಮ ಸಮಾಪ್ತಿಗೊಳ್ತದೆ.
ಧನ್ಯವಾದಗಳು.